ನಾನು ಆ ಮೈದಾನದಾಗ ಎಷ್ಟು ಕುಸ್ತಿ ಆಡಿದ್ದೀನಿ ನನಗೆ ಗೊತ್ತಿಲ್ಲ, ಅಷ್ಟು ಕುಸ್ತಿ ಆಡಿದ್ದೀನಿ.
ಹೌದ್ರಿ. ಫ್ರೆಂಡ್ಸ್, ನಾನ್ ನಿಮ್ಮ Ramya, welcome to my channel. ಇವತ್ ನಿಮ್ಗೆ ಕಾರ್ತಿಕ್ ಕಾಟೆ ಅಂತ ಕರ್ನಾಟಕದ ಕೇಸರಿ ಅಂತ ಹೆಸರು ಪಡೆದಿರೋ ಪೈಲ್ವಾನ್ ನಮ್ಮ ರಾಣೇಬೆನ್ನೂರಲ್ಲಿ ಅವ್ರ ಮನೆ ಇರೋದು. ಅವ್ರ ಮನೆಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಿದ್ದೀನಿ, ಬನ್ನಿ. ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಿದ್ದೀನಿ. ಅವ್ರನ್ನ ನೋಡ್ಬೇಕು, ಮಾತಾಡ್ಸ್ಬೇಕಂತ ನಾನಂತೂ ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ. ನಿಮ್ಗೂ ಅವ್ರನ್ನ ಪರಿಚಯ ಮಾಡಿಸಿ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. Thank you. Friends ನಮಸ್ತೆ. ನಾನ್ ನಿಮ್ಗೆ ಹೇಳಿದ್ನಲ್ಲ ಕರ್ನಾಟಕದ ಕೇಸರಿ ಅಂತ ಕಾರ್ತಿಕ್ ಕಾಟೆ ಅವರು ನಮ್ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಕಾರ್ತಿಕ್ ಸರ್.
ನಮಸ್ತೆ.
ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನಾನು ಫಸ್ಟ್ ಟೈಮ್ ನಿಮ್ಮನ್ನ ಇವತ್ತು ಭೇಟಿ ಮಾಡ್ತಿರೋದು. ಕೆಲವೊಂದು ಪ್ರಶ್ನೆಗಳು ನಿಮ್ಗೆ ಕೇಳ್ಬೇಕಂತ ಆಸೆ, ನಮ್ ವೀಕ್ಷಕರಿಗೂ ತುಂಬಾ ಖುಷಿ ಅನ್ಸುತ್ತೆ. ನೀವು ನಿಮ್ಮ ಅನುಭವನ ನಮ್ ಜೊತೆ ಹಂಚ್ಕೊಂಡ್ರೆ ಸಾಕು, ತುಂಬಾನೇ ಖುಷಿ ಆಗುತ್ತೆ ಅವ್ರಿಗೆ.
ಆಯ್ತು.
ಸರ್, ನೀವು ಎಷ್ಟನೇ ವಯಸ್ಸಿಂದ ಕುಸ್ತಿ ಸ್ಟಾರ್ಟ್ ಮಾಡಿದ್ದು?
ಮೇಡಮ್, ನಾನು ಕುಸ್ತಿ ಸ್ಟಾರ್ಟ್ ಮಾಡಿದ್ದು 10 ವರ್ಷ ಇದ್ದಾಗಿಂದ ಸ್ಟಾರ್ಟ್ ಮಾಡಿದ್ದೇನೆ.
ಓಕೆ, ಮತ್ತೆ ನೀವು ತರಬೇತಿ ತಗೊಂಡಿದ್ದು?
ತರಬೇತಿ ತಗೊಂಡಿದ್ದು ಫಸ್ಟ್ ಎಲ್ಲ ಇಲ್ಲೇ ನಮ್ಮ ಮಾರುತಿ ಶಾಲೆ ಗಡಿ ಮನೆಯಲ್ಲಿ ತರಬೇತಿ ತಗೊಂತಾ ಇದ್ವಿ.
ಓಕೆ.
ಆಮೇಲೆ ಅದಾದ ನಂತರ 2010ರಲ್ಲಿ ನಾನು ದಾವಣಗೆರೆ ಸ್ಪೋರ್ಟ್ಸ್ ಹಾಸ್ಟೆಲ್ಗೆ ಸೆಲೆಕ್ಷನ್ ಆಗಿ ಅಲ್ಲಿಂದ ನಂದು ಮುಂದಿನ ಜರ್ನಿ ಸ್ಟಾರ್ಟ್ ಆಯ್ತು.
ಅಲ್ಲೆಷ್ಟು ವರ್ಷ ಇದ್ರಿ?
ದಾವಣಗೆರೆಯಲ್ಲಿ ಕರೆಕ್ಟಾಗಿ ಹೇಳ್ಕೊಂಡ್ರೆ 10 ವರ್ಷ ಇದ್ದೆ.
ಹ್ಮ್ ಹ್ಮ್
ಈಗ ರೀಸೆಂಟಾಗಿ 12 ವರ್ಷ ಲೆಕ್ಕ ಪ್ರಕಾರ ನಾನು ಈಗ ಊರಿಗೆ ಬಂದು 3 ವರ್ಷ ಆಯ್ತು ಈ ಕಡೆ.
ಹೌದಾ? ಇದುವರೆಗೆ ಎಷ್ಟು ಮ್ಯಾಚ್ ಆಡಿರ ನೀವು?
ಮ್ಯಾಚು ಆಡಿದವು ಭಾಳ ಲೆಕ್ಕ ಇಲ್ಲ ಮೇಡಮ್, ಅಂದ್ರೆ ಅಂದಾಜ ಅಂದ್ರೆ
ಇಲ್ಲೆಲ್ಲ ಪ್ರಶಸ್ತಿಗಳು ನೋಡ್ತಿದ್ರೆ ಗೊತ್ತಾಗುತ್ತೆ.
ಆ ಲೆಕ್ಕ ಅಂದ್ರೆ ಅಂದಾಜ ಹಂಗೆ ನಮ್ಮ ಅಪ್ಪವ್ರು ನಮ್ಮ ತಂದೆಯವರು ಬರ್ದಿಟ್ಟಿದ್ದಾರೆ ಎಲ್ಲ ಬುಕ್ಕದಲ್ಲಿ.
ಹಾ ಹಾ ಹ್ಮ್
ಬರ್ದೆ ಆದಷ್ಟು ಒಂದು 800,000 ಮಟನ ಆಗಿರ್ಬೋದು ಕುಸ್ತಿ.
ವಾವ್, ಸೂಪರ್. ನಂಗೆ ಆಕ್ಚುಲಿ 800,000 ಮ್ಯಾಚ್ ಅಂದ್ರೆ ತುಂಬಾನೇ ನಮ್ಗೊಂಥರ ಹೆಮ್ಮೆ. ನಾನು ರಾಣೆಬೆನ್ನೂರಲ್ಲಿ ಹುಟ್ಟಿರೋದು. ಅವ್ರು ನಮ್ ಕರ್ನಾಟಕ ಕೇಸರಿಯಿಂದ ನಮ್ ರಾಣೆಬೆನ್ನೂರ್ ಹುಡುಗ ಹೆಸರು ತಕೊಂಡ್ರೆ ಇನ್ನೂ ಖುಷಿ ನನ್ಗೆ. ಮತ್ತೆ ನಿಮ್ಗೆ ಕುಸ್ತಿಲಿ ಹೆಚ್ಚಿಗೆ ಸಪೋರ್ಟ್ ಸಿಕ್ಕಿದ್ ಯಾರಿಂದ ಫ್ಯಾಮಿಲಿ?
ನಮ್ಮ ತಂದೆಯವರು.
ಓಕೆ.
ಅಂದ್ರೆ ನಮ್ಮ ತಂದೆಯವರು ಒಬ್ಬ ಅಥ್ಲೆಟಿಕ್ಸ್ ಪ್ಲೇಯರು.
ಓಕೆ.
ಅವರು ಯಾವತ್ತೂ ಕುಸ್ತಿ ಪ್ಲೇಯರ್ಸ್ಗಳ ಜೊತೆಗಿನ ಜಾಸ್ತಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು.
ಓಕೆ.
ಅವರಿಗೆ ಕುಸ್ತಿ ಪ್ಲೇಯರ್ಸ್ಗಳಿಂದ ಉತ್ತೇಜನವಾಗಿ ನನ್ನ ಮಗನ ಕುಸ್ತಿ ಆಡಿಸ್ಬೇಕಂತ, ಆ ಫೀಲ್ಡಲ್ಲಿ ಇಳಿಸ್ಬೇಕಂತ ನಮ್ಮ ತಂದೆಯವರು ನನ್ನ ಕುಸ್ತಿ ಫೀಲ್ಡಲ್ಲಿ ಇಳಿಸಿದರು.
ಓಕೆ.
ಹಾಗಾಗಿ ನಾವು ಕುಸ್ತಿನ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ನಮ್ಮ ಅಜ್ಜ ಅವರು, ನಮ್ಮ ತಂದೆಯವರ ಅಪ್ಪವರು ತುಂಬಾ ಕುಸ್ತಿ ಆಡಿದ್ದಾರೆ.
ಅಂದ್ರೆ ಈಗ
ಅದೇ ರೀತಿ ನಮ್ಮ ಅಪ್ಪರ ತಮ್ಮರು ಒಂದು ಕುಸ್ತಿ ಆಡಿದ್ದಾರೆ.
ವಾ, ಪೂರಾ ಫ್ಯಾಮಿಲಿನೇ.
ಹಾ, ಅದಾರೆ. ನಮ್ಮ ತಂದೆಯವರೊಬ್ರು ಅಥ್ಲೆಟಿಕ್ಸ್ ಪ್ಲೇಯರ್ ಅಷ್ಟೇ.
ಈಗ ನಿಮಗೆ ಮಗು ಗಂಡ್ ಮಗು ಅಲ್ವಾ?
ಒಂದು ಮಗಳು, ಫಸ್ಟ್ನೇದು ಮಗಳು, ಎರಡನೇದು ಗಂಡು ಮಗು ನನಗೆ.
ಅವನು ಕುಸ್ತಿಪಟು ಮಾಡ್ತೀರಾ?
ಹಾ, ಅವ್ರ ಅದೃಷ್ಟದಲ್ಲಿ ಅವ್ರು ಆಡ್ಬೇಕಂತಿದ್ರೆ ಮಗಳು ಆಡ್ತಾನೆ ಅಂದ್ರೆ ಮಗಳನ್ನ ಆಡಿಸ್ತೀವಿ, ಮಗ ಆಡ್ತಾನೆ ಮಗನ ಆಡ್ತೀವಿ.
ಓಕೆ, ತುಂಬಾ ಖುಷಿ,
ಅವರಲ್ಲಿ ಯಾವ ಸ್ಪೋರ್ಟ್ಸ್ ಅಲ್ಲಿ ಹೆಚ್ಚಿನ ಶ್ರದ್ಧೆ ಕೊಡ್ತಾರೆ ಆ ಸ್ಪೋರ್ಟ್ಸ್ ನಾವು ಮಾಡಿಸ್ತೀವಿ.
ಬಹಳ ಖುಷಿ. ಆಮೇಲೆ ನೀವು ಫಸ್ಟ್ ಗೆದ್ದಿರೋ ಮ್ಯಾಚ್ ಯಾವ ಜಿಲ್ಲೆಯಲ್ಲಿ ಅಥವಾ ಯಾವ ಊರಲ್ಲಿ ಫಸ್ಟ್ ಗೆದ್ದಿರೋದು?
ಫಸ್ಟ್ ಅಂದ್ರೆ ಇಲ್ಲೇ ನಮ್ಮ ರಾಣೆಬೆನ್ನೂರಲ್ಲಿ ಅಲ್ಲಿ ಊರ್ ಜಾತ್ರೆ ಕುಸ್ತಿ ನಡೆಸ್ತಾರೆ.
ಹೌದಾ? ಹಾ ಹಾ ಹಾ.
ಈಗ ಸತತವಾಗಿ ನಮ್ಮಲ್ಲಿ ಕುಸ್ತಿ ನಡೆಸ್ತಾ ಇದ್ದಾರೆ.
ಓಕೆ.
ಈಗ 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 ಇದಕ್ಕೆ ಶಿವರಾತ್ರಿಗೆ ನಮ್ಮಲ್ಲಿ ಪ್ರತಿ ವರ್ಷನೂ ಕುಸ್ತಿ ನಡೆಸ್ತಾರೆ. ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು ಜರ್ನಿ ನಮ್ದು. ಹೇಳ್ಬೇಕಂದ್ರೆ 10 ವರ್ಷ ಅನ್ನೋಕ್ಕಿಂತ ಆದಷ್ಟು 8 ವರ್ಷದಿಂದ ಕುಸ್ತಿ ಸ್ಟಾರ್ಟ್ ಮಾಡಿದ್ವಿ ನಾವೆಲ್ಲ.
ಓ, ಚಿಕ್ಕವರು.
ಇತ್ತೀಚೆ ಸಣ್ಣ ಹುಡುಗರು, ಬಹಳ ಚಿಕ್ಕ ಹುಡುಗರು ಇದ್ದಾಗಂತ್ರನೇ ಕುಸ್ತಿ ಸ್ಟಾರ್ಟ್ ಮಾಡಿದ್ವಿ.
ಆಮೇಲೆ ನಿಮಗೆ ಅಂದ್ರೆ ನೀವು ಅವಾಗ್ಲೇ ಇತ್ರಿ ಸಣ್ಣರಿದ್ದಾಗನ ತಲೆಯೊಳಗಿತ್ತ ನಾನ್ ಕುಸ್ತಿಪಟು ಆಗ್ಬೇಕು ಅಂತ, ಅಥವಾ ನಿಮ್ಮ ಅಪ್ಪಾಜಿಯವರು ನಿಮ್ಗೆ ಇದು ಉತ್ಸಾಹ ಕೊಟ್ರ ಮನ್ಸಲ್ಲಿ?
ಹೇಳ್ಬೇಕಂದ್ರೆ ನಮಗೆ ಸಣ್ಣ ವಯಸ್ಸಿನಲ್ಲಿ ನಮಗೇನು ಗೊತ್ತಾಗಲ್ಲ. ಈ ತಂದೆಯವರು ಹಾಕಿರೋ ಮಾರ್ಗದಲ್ಲೇ ನಾವು ನಡಿಬೇಕು.
ಹಾ.
ಅಂದ್ರೆ ಹೇಳ್ಬೇಕಂದ್ರೆ ನಮಗೆ ಸಣ್ಣರ್ ಇರ್ತೀವಿ, ಏನ್ ಗೊತ್ತಾಗತ್ತೆ, ನೀನ್ ಇದನ್ ಮಾಡಪ್ಪ ಅಂತಾರೆ ಮಾಡ್ತಾರೆ.
ಓಕೆ, ತುಂಬಾ. ಹ್ಮ್
ಕೆಲವೊಬ್ರು ಎಲ್ಲಾರು ಬೈದಿದ್ದಾರೆ ಇದಾರೆ, ಇರಕ್ ಒಬ್ಬ ಮಗನ ಅದನ್ನ ಎದಕ್ ಕುಸ್ತಿ ಆಡಿಸ್ತಿ, ನೀವೊಬ್ರು ನೌಕರಿಗಾರ, ನಿಮಗೂ ಗೊತ್ತಾಗೋದಲ್ಲ ಕುಸ್ತಿಯಲ್ಲಿ ಏನ್ ಸಿಗ್ತೈತಿ ಅವ್ರಿಗೆ ಅಂದದ್ದವರು ಅದಾರ.
ಹ್ಮ್ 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 ಹ್ಮ್.
ಅದ ಅಂದರ್ ಬಾಯಿಗೆನ ಇವತ್ತು ನಮ್ಮ ತಂದೆಯವರಿಗೆ ಮುಖಾಂತರ ನಾನು ಉತ್ತರನೂ ಕೊಟ್ಟಿದ್ದೀನಿ. ಯಾಕಂದ್ರೆ ಇಷ್ಟೆಲ್ಲ ಸಾಧನೆ ಮಾಡ್ಬೇಕಂದ್ರೆ ಎಷ್ಟೋ ಜನ ಹೇಳಿದಾರೆ, ಇರೋಕ್ ಒಬ್ಬ ಮಗ ನಾನು ಚೆನ್ನಾಗಿ ಓದಿಸಿ ಅವ್ನು ಒಳ್ಳೆ ನೌಕರಿ ಇಡ್ಸ್ಬೇಕು, ಎಲ್ಲ ಮಾಡಿಸ್ಬೇಕಾಗಿತ್ತು, ಸುಮ್ನೆ ಇದ್ರಲ್ಲಿ ಏನ್ ಐತಿ ಅಂತ ಅಂದರು.
ಓಕೆ. ಓಕೆ.
ಈಗಿನ ಕಾಲದಾಗೆ ಏ ಕಾರ್ತಿಕ್ ಇಷ್ಟ ಎತ್ತರಕ್ಕೆ ಕುಸ್ತಿ ಆಡ್ತಾನಂತ, ಸಾಧನೆ ಮಾಡ್ತಾನಂತ ಯಾರು ಅನ್ಕೊಂಡಿದ್ದಿಲ್ಲ.
ಸಾಧನೆ ಮಾಡಿದ್ಮೇಲೆ, ಹೌದು ಹೌದು, ನಿಜ ನಿಜ
ಆ ಸಾಧನೆಯನ್ನ ನಾವು ಈಡೇರಿಸಿದ್ವಿ.
ನಿಜ. ಒಬ್ಬ ಮಗಾಗೆ ತಂದೆಗೆ ಇಷ್ಟು ಹೆಮ್ಮೆ ತಂದ್ ಕೊಡೋದೇ ಒಂದ್ ದೊಡ್ಡ ವಿಷಯ. ಮಕ್ಕಳಾಗ್ ಹುಟ್ಟಿದ್ಮೇಲೆ ಅಪ್ಪ ಅಮ್ಮ ಒಂದ್ ಹೆಮ್ಮೆ ಪಡೋ ಅಂತ ಕೆಲ್ಸ ನೀವು ಮಾಡಿದ್ರೆ ನಂಗೂ ಖುಷಿ ಅನ್ಸುತ್ತೆ ಕೇಳಕ್ಕೆ. ನಿಮ್ ತಂದೆಯವ್ರನ್ನ ನಾವು ಪರಿಚಯ ಮಾಡ್ಕೋಬೋದಾ?
ಹಾ, ಮಾಡ್ಕೋಬೋದು.
ನಮಸ್ತೆ ಫ್ರೆಂಡ್ಸ್, ಕಾರ್ತಿಕ್ ಅವ್ರ ತಂದೆಯವರು ನಮ್ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಅಂಕಲ್, ನಿಮ್ಗೆ ಎಷ್ಟು ಹೆಮ್ಮೆ ಇದೆ ನಿಮ್ ಮಗ ಇಷ್ಟೊಂದು ಹೆಸರು ಮಾಡಿರೋದು, ಇಷ್ಟೊಂದು ಪ್ರಶಸ್ತಿ ಎಲ್ಲ ಗೆದ್ದಿರೋದು?
ನಮಸ್ಕಾರ. ಭಾಳ ಹೆಮ್ಮೆ ಐತ್ರಿ.
ನಿಮ್ಮ ಹೆಸರು?
ನನ್ನ ಹೆಸರು ಗುತ್ತಪ್ಪ ಗುಡ್ಡಪ್ಪ ಕಾಟಿ.
ಓಕೆ. ನಿಮ್ಮ ಮನೆಯಲ್ಲೆಲ್ಲ ಹೇಳ್ತಿದ್ರು ನೀವು ಕೂಡ ಕುಸ್ತಿಯೊಳಗೆ ತುಂಬಾ ಅವಾಗೆಲ್ಲ ಆಡಿದೀರಾ, ಆಮೇಲೆ ಮಿಲ್ಖಾ ಸಿಂಗ್ ಅವ್ರನ್ನೆಲ್ಲ ಭೇಟಿ ಆಗಿದ್ದೀರಾ ಅವಾಗಂತ.
ನಾ ಮಿಲ್ಖಾ ಸಿಂಗ್ ಜೊತೆಗೆ ನಮ್ದು ಅಥ್ಲೆಟಿಕ್ಸ್ ರೀ, ನಮ್ಮ ರನ್ನಿಂಗ್.
ಹಾ ಹಾ. ಹ್ಮ್.
ನಮ್ಮ ಜೊತೆಗೆ ಕುಸ್ತಿ ಆಡೋ ಹುಡುಗ್ರು ಬರ್ತಿದ್ವು.
ಹಾ
ಅವ್ರು ನೋಡಿ ನನಗೆ ಮಗನ್ನ ಇಂಡಿವಿಜುವಲ್ ಆಟಕ್ಕೆ ಏನಾರು ಪ್ರಯತ್ನ ಮಾಡ್ಬೇಕಂತಂದೇಳಿ ನಾವು ವರ್ಷ ಇಲ್ಲಿ ರಾಣೇಬೆನ್ನೂರು ಮಾರುತಿ ಅಂಶಾಲಿ ವತಿಯಿಂದ ಕರ್ನಾಟಕ ಸ್ಟೇಟ್ ಲೆವೆಲ್ ಕುಸ್ತಿ ನಡೆಸ್ತೇವೆ. ಪ್ರತಿ ವರ್ಷ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೀರಲಿಂಗೇಶ್ವರ ಜಾತ್ರೆ ಸಲುವಾಗಿ ಸತತವಾಗಿ ಈಗ 30-35 ವರ್ಷ ಕುಸ್ತಿ ಮಾಡಿಸಿದ್ವಿ. ಅನೇಕ ದೇಶದ ಅನೇಕ ಕ್ರೀಡಾಪಟುಗಳು ಇಲ್ಲಿ ಬಂದು ಹೋಗ್ಯಾರ್ರಿ. ಆಮ್ಯಾಗ ಅಂಥ ಹಿರಿಯ ಅಥ್ಲೆಟ್ಗಳ ಜೊತೆಗೆ ನಾನು ಒಬ್ಬ ಸ್ಪರ್ಧಿಯಾಗಿದ್ದೆ. ಅಂದರೆ ಒಲಿಂಪಿಕ್ ಜ್ಯೋತಿ ಒಯ್ಯುವಾಗ ಅವಾಗ ನಾವು RTS ಕಾಲೇಜಿನಲ್ಲಿ ಸ್ಟಡಿ ಮಾಡ್ತಾ ಇದ್ದೆ. RTS ಕಾಲೇಜಿಂದ ನಮ್ದು ಬ್ಯಾಚ್ ಅವ್ರನ್ನ ಬೀಳ್ಕೊಡಕ್ಕೆ ನಮ್ದು ಗಡಿ ತನಕ ಕಾಕೋಳ್ ತನಕ ನಾವು ಬೀಳ್ಕೊಟ್ಟಿವಿ ಅವ್ರ ಮಿಲ್ಖಾ ಸಿಂಗ್ ಜೊತೆಗೆ. ಅವ್ರ ಮಿಲ್ಖಾ ಸಿಂಗರು ಅಲ್ಲಿಂದ ಮತ್ತೆ ಹಾವೇರಿ ಡಿಸ್ಟ್ರಿಕ್ನಾಗ ಬಂದು ಅವ್ರನ್ನಲ್ಲಿ ಫಾಲೋಅಪ್ ಮಾಡ್ಕೊಂಡು ಹೋದ್ರು.
ಎಷ್ಟು ಹೆಮ್ಮೆ ಸರ್ ಅವ್ರ ಬಗ್ಗೆ.
ಹೌದೌದು.
ಹೌದೌದು.
ಆದ್ರೆ ಅದಕ್ಕೆ ಅದನ್ನ ಮನಗಂಡು ಮತ್ತು ಕಾರ್ತಿಕ ಕ್ರಿಕೆಟ್ ಆಡಕ್ಕೆ ಹೋಗಿದ್ರೆ ನನಗೆ ಕ್ರಿಕೆಟ್ ಆಡಕ್ಕೆ ಇಷ್ಟ ಇದ್ದಿಲ್ಲ. ಅಂದ್ರೆ ಅದು ಗ್ರೂಪ್ ಗೇಮ್, 11 ಮಂದಿ ಆಟ, 11 ಮಂದಿಯಾಗ ಇಬ್ಬರು ಚಲೋ ಆಡಿ 4 ಮಂದಿ ಫೇಲ್ ಆತಪ್ಪ ಅಂದ್ರೆ ಸೋತಿ ಅಂತ ಬರ್ತೀವಿ.
ಹೌದು ಹೌದು ಹೌದೌದು.
ಹಂಗ ಏನೋ ಸಾಧನೆ ಮಾಡಂಗಂದ್ರೆ ನನ್ನಂಗ ವೈಯಕ್ತಿಕ ಆಟ ತಗೋ ಅಂತಂದು ಅದೇ ಟೈಮ್ನಾಗ ನಾವು ಕುಸ್ತಿ ನಡ್ಸಿದ್ವಲ್ಲ, ಅಪ್ಪಾಜಿ ಹಂಗ ನಾನು ಕುಸ್ತಿ ಮಾಡ್ತೀನಿ ಅಂತಂದು. ಹಾಂ, ಅದು ನಿನ್ನ ಲೈಕ್ ನೀ ತಗೋ, ಅದನ್ನ ಗೇಮ್ ತಗೋತೀಯ ತಗೊಂಡು ಅಲ್ಲಿದ್ದು ಇಲ್ಲಿ ತನಕನ ಅವನ ಹೇಳಿದ ದಾರಿಯಲ್ಲೇ ಬಂದ.
ನಿಮಗೆ ತುಂಬಾ ಸಂತೋಷ ಅಂತ ಇದೆ, ಮಗನ್ ಬಗ್ಗೆ ಹೆಮ್ಮೆ ಅಂತ ಇದೆ. ಮತ್ತೆ ನಿಮ್ಗೆ ಅವ್ರನ್ನ ಮತ್ತೆ ಓದಿಸ್ಬೇಕಂತ ಅನಸ್ತಾ ಅಥವಾ ಏನ್ ಕುಸ್ತಿನೇ?
ಭಾಳ ಹೆಮ್ಮೆ ರೀ. ಇಲ್ಲ, ಸ್ಟಡಿಗೆ ಅಂತಂದ್ರೆ ಈಗ ಹಾಸ್ಟೆಲ್ಗೆ ಸೆಲೆಕ್ಷನ್ ಮಾಡ್ತಲ್ಲ, ಇತ್ತ ಸ್ಟಡಿ ವಿತ್ ಕೋಚ್ ಇರೋದು.
ಹಾ ಹಾ ಹಾ
ಅಂದ್ರೆ ಅಲ್ಲಿ ಊಟ ವಸತಿ ಎಲ್ಲ ಗೌರ್ಮೆಂಟ್ ನೋಡ್ಕೊಂಡ್ರು ಅವ್ರಿಗೆ.
ಹ್ಮ್ ಹ್ಮ್
5-6 ವರ್ಷ ಹಾಸ್ಟೆಲಿಗೆ ಅವಧಿ ಮುಗಿದ್ಮೇಲೆ ಔಟ್ ಆಫ್ ರೂಮ್ ಮಾಡಿ 2013-14 ಎರಡು ಸಲ ಸತತ ಕೇಸರಿ, ಕರ್ನಾಟಕ ಕೇಸರಿ, ಅದು ರಾಜ್ಯದಾಗ ಅತ್ಯುನ್ನತ ಪ್ರಶಸ್ತಿ ಕೊಡೋಂಥದ್ದು.
ಹ್ಮ್ ಓಕೆ. ಹೌದೌದು, ನಾವು ಅದ್ರ ಬಗ್ಗೆ ನೋಡಿದ್ವಿ.
ಅದಾದ್ಮೇಲೆ ದೊಡ್ಡ ಪ್ರಶಸ್ತಿ ಅಂದ್ರೆ ಕರ್ನಾಟಕ ಸ್ಟೇಟ್ನಾಗ ಕಂಠೀರವ ಅಂತ ಕೊಡ್ತಾರೆ.
ಹಾ ಹಾ
ಅಂತ ಕಂಠೀರವ ಪ್ರಶಸ್ತಿನ 2017ರ ತೊಗೊಂಡ್ರೆ ನಮಗೆ ಭಾಳ ಖುಷಿ ಆಯ್ತು.
ಹಾ.
ಅಂದ್ರೆ ನಾವೇನು ಸಾಧನೆ ಮಾಡೋದಿಲ್ಲ, ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಮಾಡಿದ.
ಬಟ್ ನಿಮಗೆ ತೃಪ್ತಿ ಇದೆ.
ನಾವು 1987ನೇ ಇಸ್ವಿಯಾಗ ನಾವು ಅಥ್ಲೆಟಿಕ್ಸ್, ನಾವು RD selection student.
ಹೌದು. ಹ್ಮ್ ಹ್ಮ್.
Republic ಡೇಗೆಲ್ಲ ನಾನು ಸೆಲೆಕ್ಷನ್ ಇದ್ದೆ.
ವಾವ್.
ಅದು ಅಖಂಡ ಆಗ ಧಾರವಾಡ ಡಿಸ್ಟಿಕ್ಕಿಗಿದ್ದೆ, ನಾನೊಬ್ಬ ಸೆಲೆಕ್ಟ್ ಆಗಿದ್ದೆ.
ವಾವ್. ಹಾ.
ಆಮೇಲೆ ಬಿಜಾಪುರದ ಒಂದು ಹುಡುಗ ನಮ್ಮ ದೋಸ್ತ ಪಾಟೀಲ್ ಅಂತಂದೆ, ನಾವು ಅಥ್ಲೆಟ್.
ಓಕೆ. ಹಾ ಹಾ.
ಆಮೇಲೆ ಡಿಸ್ಟಿಕ್ ಒಬ್ಬ ಜಡ್ಜ್ ಮಗಳು ಪ್ರಿಯಾ ಅಂತಂದಿದ್ಲು, ಆಕೆ ಸೀನಿಯರ್ ಕಮಾಂಡರ್ ಆಫೀಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆಕೆ ಹೈಟ್ ವೇಟ್ ಹೈಟು ಪರ್ಸೆಂಟ್ ನೋಡಿ ಸೀನಿಯರ್ ಇದಕ್ಕೆ ಸೆಲೆಕ್ಷನ್ ಆಗಿದ್ದು. ನಾವು 3 ಜನ ಡಿಸ್ಟಿಕ್ ಜಡ್ಜ್ ಮಗಳಾಗಿ, ಧಾರವಾಡ ಡಿಸ್ಟಿಕ್ ಜಡ್ಜ್ ಮಗಳು ಪ್ರಿಯಾ ಅಂತ, ಆಕೆ ಹೆಡ್ ಕಮಾಂಡ್ ಸೀನಿಯರ್.
ಹ್ಮ್ ಹ್ಮ್. ವಾವ್. ಹಾ ಹಾ. ನಿಮ್ಗೂ ನಿಮ್ ತಂದೆಯವರೇ ಸ್ಫೂರ್ತಿ ಇದ್ರೆ ಹೆಂಗೆ ಸರ್?
ನಮ್ಮ ತಂದೆಯವರು ಅಂದ್ರೆ ಬಡತನದ ಬಂದವ್ರೆ, ಅವರು ಏನು ಮಾಡ್ತಾರ.
ಅವಾಗ ಹಾ ಹಾ. ಬಟ್ ನಿಮ್ ತಲೆ ನಿಮ್ಗೆ ಬಂತು ನಾ ಕುಸ್ತಿ ಆಡ್ಬೇಕಂತ.
ಹೌದೌದು. ನಾನು ಮತ್ತೆ 4 ಜನರ ಜೊತೆಗೆ ಸ್ಪೋರ್ಟ್ಸ್ಗೆಲ್ಲ ಹೋದ್ವಲ್ಲ, ಅವಾಗೆಲ್ಲ ನನಗೆ ಈ ಕುಸ್ತಿ ಹುಡ್ಕಂದ್ರೆ ಭಾಳ ಖುಷಿ ಖುಷಿ ಬಿಟ್ಟು.
ಹಾ. ಹ್ಮ್. ಹಾ, ಅದೇ.
ಆಮೇಲೆ 82ರಾಗ ಡಿಗ್ರಿ ಮುಗೀತ್ರೆ 83.
ಡಿಗ್ರಿ ಓದಿದ್ರ?
ಹೌದು.
ಅವಾಗ್ಲೇನೆ ಡಿಗ್ರಿ?
ಹೌದು.
ವಾ, ತುಂಬಾ ಖುಷಿಯಾದ ವಿಷಯ ಇದು.
1982 ನಮ್ದು ಡಿಗ್ರಿ ಬ್ಯಾಚ್.
ವಾವ್, ತುಂಬಾ ಸಂತೋಷ.
ಆಮೇಲೆ 83ರಾಗ ಒಂದು ವರ್ಷ ಮನೆಗಿದ್ದೆ. 84ಕ್ಕೆ ಇಲ್ಲೇ ಸ್ಥಳೀಯ ಸಂಸ್ಥೆ ನೌಕರಿ, CMC City municipality.
okay. ಹಾ
ಅಲ್ಲಿಂದ ಇಲ್ಲಿ ತನಕ 36 ವರ್ಷ ಇದು ಒಂದೇ ಊರಾಗ ಜಾಬ್ ಮಾಡಿದ, ಯಾವುದೇ ಅಲಿಗೇಷನ್ ಇಲ್ದ.
ಓಕೆ. ಹಾ ಹಾ
ಎಷ್ಟೋ ಅಧ್ಯಕ್ಷರು ಬಂದ್ರು, ಎಷ್ಟೋ DC ಅವ್ರು ಬಂದ್ರು, ಎಷ್ಟೇ MLA ಅವ್ರು ಬಂದ್ರು. ಸ್ಥಳೀಯ ಸಂಸ್ಥೆ ನೌಕರಿ ಮಾಡೋದು ಅಷ್ಟು ಸುಲಭ ಅಲ್ರಿ, ಭಾಳ ಕಷ್ಟ.
ಹೌದೌದು. ಹೌದೌದು.
ಯಾಕಂದ್ರೆ ಒಬ್ಬೊಬ್ಬರಿಗೆ 10-10 ಮಂದಿ ಇರ್ತಾರೆ ಹೈಕಮಾಂಡ್ ಅಂತಂದ್ರೆ.
ಹಾ ಹಾ
ಈಗ ನಿಮಗೆ ಒಬ್ಬರಿಗೆ ಏನ್ರ ಹೇಳಿದ್ನಪ್ಪ ಅಂದ್ರೆ ನೀವು ಅದನ್ನ ಬಿಟ್ಟು ಬಿಡ್ತೀರಿ.
ಹೌದ್ರಿ.
ಮತ್ತೊಬ್ಬ ಬರ್ತಾನ, ಅವನ ಕೆಲಸ ಆಗ್ಲಿಲ್ಲ ಅಂದ್ರೆ ಅವನ ಅಲಿಗೇಷನ್ ಮೈನೇನ ಇರ್ತಾನ ಅವ್ನು. ಅಂಥದ್ನೆಲ್ಲ ಫೇಸ್ ಮಾಡಿ ನಾವು 36 ವರ್ಷ ಒಂದೇ ಊರಾಗ ಒಂದೇ ಟೇಬಲ್, ಒಂದೇ ಕುರ್ಚಿ, ಒಂದೇ ಟೇಬಲ್, ಒಂದೇ ಗಾಡ್ರೇಜ್.
ಕಾರ್ತಿಕ್ ಅವ್ರ ಒಬ್ರೇ ಮಗನ?
ಕಾರ್ತಿಕ್ ಒಬ್ಬನ ಮಗರೇ, ಇಬ್ರು ಹೆಣ್ಮಕ್ಳು.
ಹೌದ್ರಿ.
ಇಬ್ರು ಹೆಣ್ಮಕ್ಳು. ಇಬ್ರು ಹೆಣ್ಮಕ್ಳು ಅವ್ರ ಮ್ಯಾರೇಜ್ ಮಾಡಿಕೊಟ್ಟವ್ರೆ.
ಹೌದ್ರಿ.
ಈಗ ನಮ್ಮ ಸೊಸಿ ನಾವು.
ನಿಮ್ ತಂದೆ ಜೊತೆ ಮಾತಾಡಿದ್ವಿ, ಅವ್ರಂದ್ರು ತುಂಬಾ ಭಾವುಕ ಆಗಿದ್ರು ನಿಮ್ ಬಗ್ಗೆ ಕೇಳ್ತಿರ್ಬೇಕಾದ್ರೆ. ಫಸ್ಟ್ ಮ್ಯಾಚ್ ಗೆದ್ದಾಗ ನಿಮ್ ತಂದೆಯವ್ರು ನಿಮ್ಗೆ ಏನ್ ಹೇಳಿದ್ರು? ಮೀನ್ಸ್ ನೀವ್ ಗೆದ್ದ್ ಬಂದಾಗ ಅವ್ರದ್ದು ಹೆಂಗಿತ್ತು ರಿಯಾಕ್ಷನ್ ಅಂತ?
ಇತ್ತು ಅಂದ್ರೆ ಫಸ್ಟ್ ಮ್ಯಾಚ್ ಗೆದ್ದಾಗ ತುಂಬಾ ಖುಷಿ ಇದ್ರು. ಹೇಳ್ಬೇಕಂದ್ರೆ ಅವರಿಗೆ ಏನ್ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ರಾಣೇಬೆನ್ನೂರು ಡಿಸ್ಟಿಕ್ ಅಂತ ಅಂದ್ರೆ ಕರ್ನಾಟಕ ಕೇಸರಿ ಅನ್ನೋದೊಂದು ದೊಡ್ಡ ಸ್ಥಾನ ನಮ್ಮಲ್ಲಿ. ಆ ಸ್ಥಾನ ಪಡಿಬೇಕಂತ ಬಹಳ ಕಷ್ಟ ಪಡ್ತಿದ್ವಿ. ಆ ಸ್ಥಾನಕ್ಕೇನೆ ಕಷ್ಟಪಟ್ಟಾಗ ನಮ್ಮ ತಂದೆಯವರ ಆ ಮೈಸೂರು ದಸರಾದಲ್ಲಿ ಕರ್ನಾಟಕ ಕೇಸರಿಗೆ 2013ಕ್ಕೆ 2000 ಮೈಸೂರಲ್ಲೇ ನಡೆಸ್ತಾರೆ.
ಮೈಸೂರಲ್ಲೇ ಸಿಕ್ಕಿದ್ದದು?
ಮೈಸೂರು ದಸರಾ ಕುಸ್ತಿ ಉತ್ಸವದಾಗ ಪ್ರತಿ ವರ್ಷನೂ ಮೈಸೂರು ದಸರಾದಲ್ಲಿ ಕರ್ನಾಟಕ ಕೇಸರಿ, ಕರ್ನಾಟಕ ಕಂಠೀರವ, ಕರ್ನಾಟಕ ಕಿಶೋರ ಈ ರೀತಿ ಅವಾರ್ಡ್ ಕೊಡ್ತಾರೆ. ಆದ್ರಿಂದನೇ ನಮ್ದು ಎಲ್ಲಾ ಕಡೆ ಕುಸ್ತಿ ಪ್ರಚಾರ ಆಗೋದು ಜಾಸ್ತಿ ಮೈಸೂರು.
ನಿಮ್ಮ ತಾಯಿಯವ್ರದ್ದು ಸಪೋರ್ಟ್ ಹೆಂಗಿತ್ತು ನಿಮ್ಗೆ ಕುಸ್ತಿ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ, ಮ್ಯಾಚಿಗೆ ಹೋಗ್ಬೇಕಾದ್ರೆ? ತಾಯಿಗೆ ಮಗ ಅಂದ್ರೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತಲ್ಲ.
ಈಗ ಅದನ್ನ ಹೇಳ್ಬೇಕಂದ್ರೆ ಬಹಳ ಇದೆ.
ಹಾ
ಹೇಳ್ಬೇಕಂದ್ರೆ ನಾನ್ ಸಣ್ಣ ವಯಸ್ಸಿನಿಂದಾಗಿಂತನೂ ನಾನು ಜಾಸ್ತಿ ನಾವು ಬಡತನದಲ್ಲೇ ಇದ್ದದ್ದು.
ಹಾ ಹಾ ಹೌದು.
ಹೇಳ್ಬೇಕಂದ್ರೆ ನನಗೋಸ್ಕರ ಆ ಗೋಸ್ಕರನೇ ಆಡು ಮೇಕೆ ತಗೊಂಬಂದು ಮನೆಯಲ್ಲಿ ಸಾಕೊಂಡು ನಾವು ಎಷ್ಟೋ ದಿವಸ ಹಾಲು ಕುಡಿಲಿಲ್ದಾಗ ನಿದ್ದೆಗಣ್ಣಲ್ಲಿ ಇದ್ದಾಗನ ಸಹಿತ, ಸಣ್ಣ ಹುಡುಗ ಇದ್ದಾಗನ ನಿದ್ದೆಗಣ್ಣಲ್ಲೇನ ಜಾಸ್ತಿ ನನಗೆ ಹಾಲು ಕುಡಿಸಿ ಕುಡಿಸಿ ಮಲಗಿಸಿದಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವಾಗಿನ ಟೈಮ್ನಲ್ಲಿ ನಮ್ಮ ಒಬ್ರು ಮಾವರು ಆಡು ಕಾಯ್ತಾ ಇದ್ರು, ನಮ್ಮ ಚೋಳಪ್ಪ ಮಾವ ಅಂತ.
ಹ್ಮ್ ಹ್ಮ್.
ಅವು ಮಳೆಗಾಲ ಟೈಮ್ನಲ್ಲೆಲ್ಲ ಕಾಂಗ್ರೆಸ್ ಗಿಡ ಪಾಂಗ್ರೆಸ್ ಗಿಡ ಗಿಡ ಸೊಪ್ಪು ಸೆದಿ ಎಲ್ಲ ತಿಂದ್ ಬಂದ್ಬಿಡವು.
ಹೌದಾ?
ಆ ಹಾಲು ಕುಡಿಬೇಕಂದ್ರೆ ನಮಗೆ ಇಸ ಇಸ ಆಗದ.
ಹಾ
ಇವ್ರ ಹತ್ರ ಜಗಳ ಮಾಡ್ಕೊಂಡ್ ಹೋಗಿ ನಿದ್ಗಣ್ಣೆಗೆ ಹೋಗಿ ಮಕ್ಕಂಡೆ ಅಂದ್ರೆ ಮಕ್ಕಂದ ನನ್ನ ಸಂಗಡ ನಿದ್ಗಣ್ಣೆ ಕುಡಿತೇನೆ ಅಂದ್ರೆ ರಾತ್ರಿ ಎಬ್ಬಿಸಿ ಎಬ್ಬಿಸಿ ಹಾಲು ಕುಡ್ಸಿದ್ದು ಇದೆ.
ಹಾ.
ಇದನ್ನ ಹೇಳ್ಕೊಂಡ್ ನಾನು ಯಾರಿಗೂ ಹೇಳ್ಕೊಂತೀನಿ ಅಂತಲ್ಲ, ಇದು ನಿಜವಾದ ಸತ್ಯ ಘಟನೆ ಆಗಿರೋದಕ್ಕೋಸ್ಕರ ನಾ ಹೇಳ್ತಾ ಇರೋದು.
ಇಲ್ಲ. ಹ್ಮ್. ಸತ್ಯ. ಹೌದು.
ಹಂಗಾಗಿ ತುಂಬಾ
ಅಮ್ಮನ ನೀವು ಫಸ್ಟ್ ಮ್ಯಾಚ್ ಗೆದ್ದಾಗ ಅಮ್ಮನ ಹಂಗೆ ಸಂತೋಷ ಪಟ್ಟಿದ್ರೆ?
ತುಂಬಾ ಖುಷಿ ಪಟ್ಟಿದ್ದಾರೆ. ಅವ್ರಿಗೆ ಬಹಳ ಅಂದ್ರ ಬಹಳ ಖುಷಿ.
ಒಬ್ಬ ತಾಯಿಗೆ ಮಗ ಅಷ್ಟ್ ಸಾಧನೆ ಮಾಡಿದ್ರೆ ತಾಯಿಗೆ ಆದಷ್ಟು ಸಂತೋಷ ಬಹುಶಃ ತಂದೆ ತಾಯಿಗೆ ಆದಷ್ಟು ಯಾರಿಗೂ ಆಗಲ್ಲ ಪ್ರಪಂಚದಲ್ಲಿ.
ಹೌದೌದು, ಬಹಳ ಖುಷಿ ಆಗೈತೆ, ತುಂಬಾ ಖುಷಿನೂ ಪಟ್ಟಿದ್ದಾರೆ. ನಮ್ದು ಹೇಳ್ಬೇಕಂದ್ರೆ ಕರ್ನಾಟಕ ಕೇಸರಿ ಆದ್ಮ್ಯಾಗಿಂತ ಬಹಳ ನಮ್ದು ಕರ್ನಾಟಕ ಕೇಸರಿದು ಕುಸ್ತಿ ಆಡ್ಬೇಕಂದ್ರೆ ಬಹಳ ಇದು ಖುಷಿ ವಿಚಾರ ಹೇಳ್ಬೇಕಂದ್ರೆ.
ಹೌದು, ಮೈಸೂರಲ್ಲೇ ನಡೆದಿದ್ರಿ ಅದು?
ಹಾ, ಮೈಸೂರಲ್ಲಿ ನಡೆದ.
ಓಕೆ.
ನಾನು ಆ ಮೈದಾನದಾಗ ಎಷ್ಟು ಕುಸ್ತಿ ಆಡಿದ್ದೀನಿ ನನಗೆ ಗೊತ್ತಿಲ್ಲ, ಅಷ್ಟು ಕುಸ್ತಿ ಆಡಿದ್ದೀನಿ.
ಹೌದ್ರಿ, ಅದೊಂಥರ ಹಠ ಹಠ ಮನುಷ್ಯಲ್ಲಿ ಅದೇ.
ಹಾ, ಹಂಗೆ ಅದು ಬಹಳ ಐತಿ ನಾನು.
ನೀನು ಹಂಗೆ.
ಆಮೇಲೆ ನಾವು ಒಬ್ಬ ದೊಡ್ಡ ಪೈಲ್ವಾನ್ರನ್ನ ನೋಡಿದ್ವಿ. ನಾನು ಆ ಟೈಮ್ದಾಗ ಬಾಳ ಅಂದ್ರೆ 5,000 6,000 ರೂಪಾಯಿ ಕುಸ್ತಿ ತಗೊಂತಿದ್ದೆ. ಬಾಳ ಅಂದ್ರೆ ಒಂದ್ 8,000 ರೂಪಾಯಿ ತಗೋಬೇಕಂದ್ರೆ ಬಾಳ ಆಗಿತ್ತು. ಒಬ್ಬ ದೊಡ್ಡ ಪೈಲ್ವಾನ್ರೆ ಇಡೀ ಹೇಳ್ಬೇಕಂದ್ರ ರೋಹಿತ್ ಪಟೇಲ್ ಅಂತ ಅವಾಗಿನ ಟೈಮ್ನಲ್ಲಿ ನಾವು ಸಣ್ಣ.
ಅದು ಅನುಭವ ನಿಮ್ದು ಎಕ್ಸ್ಪೀರಿಯನ್ಸ್ ಅಲ್ರಿ, ಅದಕ್ಕೊಂದ್ ಪ್ರಶ್ನೆ ರೆಡಿನೇ ಐತ್ ನನ್ನ. ಕಾರ್ತಿಕ್ ಅವ್ರೆ, ನಿಮ್ಗೆ ಇವಾಗ ಫೈಟ್ ಆಡ್ಬೇಕಾದ್ರೆ ನಂಗೆ ಈ ಮ್ಯಾಚ್ ತುಂಬಾ ಟಫ್ ಆಯ್ತಪ್ಪ, ನನ್ ಕೈಯಿಂದ ಅದು ಆಗ್ಲಿಲ್ವೇನೋ ಅನ್ನೋ ಒಂದ್ ಪ್ರಶ್ನೆ ಏನಾದ್ರು ಉಳ್ದೈತಾ ಮನ್ಸಲ್ಲಿ?
ಹಾ ಮೇಡಮ್, ಇದೆ.
ಇದನ್ನ
ಯಾಕಂದ್ರೆ ಸೀನಿಯರ್ ನ್ಯಾಷನಲ್ ಅಂತ ನಮ್ಮಲ್ಲಿ ಕರ್ನಾಟಕದಿಂದ ಪ್ರತಿ ವರ್ಷನೂ ಒಂದೊಂದು ಟೀಮ್ ಸೀನಿಯರ್ ನ್ಯಾಷನಲ್ ಟೀಮ್ ಅಂತ ಒಯ್ತಾ ಇರ್ತಾರೆ.
ಹ್ಮ್
ನಂದು 2017ರಲ್ಲಿ ಕರ್ನಾಟಕ ಕಂಠೀರವ ಪ್ರಶಸ್ತಿ ಆಯ್ತು.
ಹ್ಮ್
ಆ ವರ್ಷ ನನಗೆ ಡೈರೆಕ್ಟ್ ಸೆಲೆಕ್ಷನ್ ಕೊಡ್ತಾರೆ.
ಹ್ಮ್
ಅಂದ್ರೆ ನಾನು ಓಪನ್ ವೇಟಿಗೆ ಆಡಿದ್ದೆ. ಓಪನ್ ವೇಟಿಗೆ ಅಂದ್ರೆ 74 ಕೆಜಿ ಮೇಲ್ಪಟ್ಟು ಬೇಕಾದರ್ನ ಕುಸ್ತಿ ಆಡ್ಬೇಕಂತ ಓಪನ್ ವೇಟ್ ಕಂಠೀರವ ಇಡ್ತಾರೆ. ಆ ವೇಟಿಗೆ ನಾನು ಇದ್ದಿದ್ದು 78 ಕೆಜಿ.
ಹ್ಮ್ ಹ್ಮ್
ನನಗೆ ಓಪನ್ ವೇಟಿಗೆ ನಾನು ಫಸ್ಟ್ ಮಾಡಿದೆ ಅನ್ನೋ ಉದ್ದೇಶಕ್ಕೋಸ್ಕರ ಏನ್ ಮಾಡಿದ್ರು, ನನಗೆ 74 ಕೆಜಿಗೆ ಸೀನಿಯರ್ ನ್ಯಾಷನಲ್ ಟ್ರಯಲ್ಸ್ಗೆ ಸೆಲೆಕ್ಷನ್ ಡೈರೆಕ್ಟ್ ಆಗಿ ಕೊಟ್ಟರು. ಯಾಕಂದ್ರೆ ಮೊದಲೇ ಹೇಳಿದ್ರು, ಯಾರು ವೇಟ್ ಇದು ಮಾಡ್ತಾರೋ ಅವರು ಫಸ್ಟ್ ಮಾಡ್ತಾರೋ ಅವ್ರಿಗೆ ಡೈರೆಕ್ಟ್ ಸೆಲೆಕ್ಷನ್ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಯ್ತು ಅಂದ್ರೆ ಆ ವರ್ಷ ತುಂಬಾ ಕುಸ್ತಿ ಬಹಳ ಚೆನ್ನಾಗಾಯ್ತು. ಆದ್ರೆ ಲಾಸ್ಟಿಗೆ ನನಗೆ ಟಫ್ ಅನ್ಸಿದ್ದು ಅಂದ್ರೆ ಸೆಮಿಫೈನಲ್ ಕುಸ್ತಿ.
ಹ್ಮ್
ಸೆಮಿಫೈನಲ್ ಕುಸ್ತಿ ಅಂದ್ರೆ ಪ್ರವೀಣ್ ರಾಣಾಗೂ ನನಗೆ ಕುಸ್ತಿ ಆಯ್ತು.
ಯಾವ ಊರಲ್ಲಿ ನಡೆಯುತ್ತೆ?
ಅದು ಹರಿಯಾಣದಲ್ಲಿ ನಡೀತು, ಡೆಲ್ಲಿಯಲ್ಲಿ ಕುಸ್ತಿ ಕಾಂಪಿಟೇಷನ್, ಸೀನಿಯರ್ ನ್ಯಾಷನಲ್ ಕಾಂಪಿಟೇಷನ್.
ಹರಿಯಾಣ. ಹ್ಮ್.
ಅದು ಯೂಟ್ಯೂಬ್ ಅಲ್ಲಿ ಹೊಡೆದ್ರೆ ನಿಮಗೆ ಮೊಬೈಲ್ ಅಲ್ಲಿ ಬರುತ್ತೆ.
ಓಕೆ.
ಪ್ರವೀಣ್ ರಾಣಾಗೂ ನನಗೆ ಕುಸ್ತಿ ಸೆಮಿಫೈನಲ್ ಕುಸ್ತಿ. ಆ ಫೈನಲ್ ಕುಸ್ತಿ ಆ ಕಡೆಯಿಂದ ಮೇಲ್ಗಡೆ ಗ್ರೂಪ್ ಇಂದ ಸುಶೀಲ್ ಕುಮಾರ್ ಅವರ ಬಂದಿದ್ರು.
ಹೌದ್ರಾ?
ಅವರು ಸುಶೀಲ್ ಕುಮಾರ್ ಸರ್ ಬಂದಿದ್ರು. ಅವ್ರದ್ದು ಅವಾಗ ಡೈರೆಕ್ಟ್ ಸೆಲೆಕ್ಷನ್ ಇದ್ದಿಲ್ಲ ಅವ್ರಿಗೆ ಒಲಿಂಪಿಕ್ಸ್ಗೆ. ಅವಾಗ ಅವರು ಟ್ರಯಲ್ಸ್ ಕೊಡ್ತಾ ಇದ್ರು.
ಅದು ನಿಮಗೆ ಟಫ್ ಅನಿಸ್ತು ಮ್ಯಾಚ್.
ಸೆಮಿಫೈನಲ್ ಕುಸ್ತಿ ತುಂಬಾ ಟಫ್ ಅಂದ್ರೆ ಟಫ್. ಆದ್ರೆ ಏನೇ ಮಾಡಿ ನಾವು ಪಾಯಿಂಟ್ ಎಲ್ಲ ಹಿಡ್ದೆ, ಆದ್ರೆ ಚಿತ್ತುಗೆ ಹೊಡೆದೆ.
ಮ್ಯಾಟ್ ಕುಸ್ತಿ ಅಲ್ವಾ ಅದು? ಮ್ಯಾಟ್.
ಹಾ, ಮ್ಯಾಟ್ ಕುಸ್ತಿ ಮೇಡಮ್.
ಹಾ ಹಾ.
ಚಿತ್ತು ಹೊಡೆದಿದ್ದೆ, ಜಸ್ಟ್ ಇನ್ ವಿತಿನ್ ಸೆಕೆಂಡ್ ಅಲ್ಲಿ ಕುಸ್ತಿ ಉಳಿದ್ ಬಿಟ್ಟ ಅವನು.
ಓಕೆ.
ಆ ಕುಸ್ತಿ ಉಳಿದ ಕಾರಣ ನಂದು ಸೆಮಿಫೈನಲ್ ಕುಸ್ತಿ ಕಟ್ ಆಯ್ತು. ನನಗೆ ಅದು ತುಂಬಾ ಮನ್ಸಿಗೆ ಬೇಜಾರಾಯ್ತು, ತುಂಬಾ ಕಷ್ಟನ ಅನ್ಸ್ತು. ಅವತ್ತಿನ ಸ್ಥಾನದಲ್ಲಿ ಏನಾರ ನಾನೊಂದು ಸೆಕೆಂಡ್ ಪ್ಲೇಸ್ಗೆ ಏನಾರ ಹೋಗಿ ಸುಶೀಲ್ ಕುಮಾರ್ ಮ್ಯಾಗ ಏನಾರ ಹೋಗಿ ನಾನು ಫೈಟ್ ಕೊಟ್ಟಿದ್ರೆ ನನಗೆ ಇನ್ನೂ ಕರ್ನಾಟಕದಲ್ಲಿ ತುಂಬಾ ಹೆಚ್ಚಿನ ಸ್ಥಾನ ಸಿಕ್ತಿತ್ತು ಅಂತ.
ಇಲ್ಲ, ಇವಾಗ ನೀವು ತುಂಬಾನೇ ಎಷ್ಟೋ ಮ್ಯಾಚ್, ಅದೊಂದ್ ಮ್ಯಾಚ್ ಸೋತ್ರೆ ರೆಸ್ಲರ್ ಸೋತಂಗಲ್ಲ. ಇನ್ನು ನಿಮ್ ಬಗ್ಗೆ ಅಭಿಮಾನಿಗಳಿದ್ದಾರೆ ನಿಮ್ ಬಗ್ಗೆ. ಆಮೇಲೆ ನೀವು ಎಷ್ಟೋ ಇಷ್ಟೆಲ್ಲ ಸಾಧಿಸಿದೀರಿ, ಇದೇನ್ ದೊಡ್ಡ ಸಣ್ಣ ಸಾಧನೆ ಅಲ್ಲ. ಬಟ್ ನಮಗೇನ್ ಖುಷಿ ಅಂದ್ರೆ ನೀವ್ ಅಲ್ಲಿ ತನ ಹೋಗ್ ಬಂದಿರಲ್ಲ, ನಮ್ ರಾಣೇಬೆನ್ನೂರ್ ಹುಡ್ಗಾಗಿ ಅಷ್ಟ್ ದೂರ ಹೋಗಿ ಅಷ್ಟೊಂದ್ ಅವ್ರ ಜೊತೆಗೆಲ್ಲ ಹೋರಾಡಿ ಕೊನೆಗೆ ಅದ್ ಗೆದ್ದು, ಗೆಲುವು ಸೋಲು ಇದ್ದೇ ಇರುತ್ತೆ ಫೈಟರ್ ಅಂದ್ಮೇಲೆ. ಬಟ್ ನಮ್ ದೃಷ್ಟಿಲಿ ಮಾತ್ರ ನೀವು ಯಾವತ್ತಿದ್ರು ರೆಸ್ಲರ್ ಆಗೇ ಇರ್ತೀರಾ, ಕೊನೆವರೆಗೂ ವಿನ್ ಆಗೇ ಇರ್ತೀರಾ ನಮ್ ಪರವಾಗಿ. ಓಕೆ ಕಾರ್ತಿಕ್ ಅವ್ರೆ, ಈಗ ನಿಮ್ಮಂಗೆ ಹೆಸರು ಮಾಡ್ಬೇಕಂತಿರೋ ಯುವಕರಿಗೆ, ಹುಡುಗರಿಗೆ, ಒಂದ್ ಪೈಲ್ವಾನ್ ಆಗ್ಬೇಕು ನಾನು ಕಾರ್ತಿಕ್ ಅನ್ನೋ ಹೆಸರು ಮಾಡ್ಬೇಕಂತಿರೋ ಹುಡುಗರಿಗೆ ನೀವು ಕೊಡೋ ಸಂದೇಶ ಏನು? ಅವ್ರ ಹೆಂಗ್ ಪ್ರಿಪೇರ್ ಆಗ್ಬೇಕು ಮೆಂಟಲಿ?
ಮೇಡಮ್ ಅವರೇ, ಅದು ಡೈಲಿ ಬೆಳಗ್ಗೆ ಪ್ರಾಕ್ಟೀಸ್ ಮಾಡಬೇಕು, ಸಂಜೆ ಪ್ರಾಕ್ಟೀಸ್ ಮಾಡಬೇಕು. ಈಗ ನಮ್ಮಲ್ಲಿ ಕೆಲವೊಂದು ಕಡೆ ಗಡಿಮನೆಗಳು ಅದಾವು. ಈಗ ಅವಾಗಿನ ಕಾಲದ ಎಲ್ಲ ಗಡಿಮನೆಗಳು, ಈಗ ಗಡಿಮನೆಯಲ್ಲಿ ಅವಾಗೆಲ್ಲ ಬಹಳ ಜನ ಸ್ವಲ್ಪ ಲೈಟ್ ಆಗಿದ್ರು. ಇವಾಗೆಲ್ಲ ತುಂಬಾ ಬಹಳ ಜನ ಬರ್ತಾ ಇದ್ದಾರೆ. ನಾವು ಬೆಳಗ್ಗೆ ಈಗ ಸಂಜೆ ಡೈಲಿ ಪ್ರಾಕ್ಟೀಸ್ ಹೋಗ್ತೀವಿ. ಅವರು ಬಂದಂತ ಮಕ್ಕಳಿಗೆ ಡೈಲಿ ಪ್ರಾಕ್ಟೀಸ್ ಹೇಳ್ಕೊಡ್ತೀನಿ ನನ್ನ ಕೈಲಾದಷ್ಟು. ನಾನು ಅವ್ರಿಗೆ ನನ್ನಲ್ಲಿ ಇರೋಂಥ ವಿದ್ಯೆನ ನಾನು ಅವ್ರಿಗೆ ಯಾವತ್ತಿದ್ರು ಹೇಳ್ಕೊಡಕ ಇಷ್ಟಪಡ್ತೀನಿ.
ಓಕೆ. ಆಮೇಲೆ ನಿಮ್ದು ಒಂದ್ ವೇಳೆ ನಿಮಗೇನಾದ್ರೂ ಬಿಗ್ ಬಾಸ್ ಇಂದ ಆಫರ್ ಬಂತು ಅಥವಾ ದೇವ್ರ ಅವಕಾಶ ಕೊಟ್ಟ ನಿಮ್ಗೆ ಅಲ್ಲಿ ಹೋಗುವಂತ ಅವಕಾಶ ಬಂದ್ರೆ ಹೋಗ್ತೀರಾ? ನಿಮ್ಗೆ ಆ ಆಸೆ ಏನಾದ್ರು ಇದೆಯಾ ಅಂತ?
ಹಾ ಮೇಡಮ್, ಹೋಗ್ತೀನಿ. ಅಂತ ಅವಕಾಶ ಬಂದ್ರೆ ಹೋಗ್ತೀನಿ.
ಓಕೆ. ಆಮೇಲೆ ಲಾಸ್ಟ್ ಇನ್ನೊಂದು ಪ್ರಶ್ನೆ ನಿಮ್ಗೆ, ಈಗ ಕುಸ್ತಿಲಿ ನೀವು ಈಗ ಇನ್ಮೇಲೆ ಕುಸ್ತಿ ಆಡಕ್ ಬಯಸ್ತೀರಾ ಇನ್ನ ಹೆಂಗೆ ಅಂತ?
ಇಲ್ಲ ಮೇಡಮ್, ಇನ್ನು ಅಲ್ಲ, ಇನ್ನು ಕುಸ್ತಿ ಇನ್ನು ಸ್ಟಾಪ್ ಮಾಡ್ತೀನಿ ಮೇಡಮ್.
ಸಿಕ್
ಭಾಳ ಅಂದ್ರೆ ಅಲ್ಲ, ಆಲ್ಮೋಸ್ಟ್ ಆಲ್ ನಾ ಒಂದು 50% ಸ್ಟಾಪ್ ಮಾಡಿದ್ದೀನಿ ಕುಸ್ತಿ.
ಹಾ. ಹ್ಮ್
ಇನ್ನೇನಂದ್ರೆ ಎಲ್ಲ ಹುಡುಗರಿಗೆ ಹೇಳ್ಕೊಡ್ತಾ ಇದ್ದೀನಿ.
ಹ್ಮ್
ಸಾವಕಾಶ ಕ್ರಮೇಣವಾಗಿ ಕ್ರಮೇಣವಾಗಿ ಬಿಡ್ಕೊಂತ ಹೋಗ್ತಾ ಇದ್ದೀನಿ. ಅಲ್ಲ, ಆಲ್ಮೋಸ್ಟ್ ಆಲ್ ಈಗ ಹೇಳ್ಬೇಕಂದ್ರೆ ಒಂದು ಅಲ್ಲ 50-70% ಎಲ್ಲ ಕುಸ್ತಿ ಪೂರಾ ಕಂಪ್ಲೀಟ್ ಬಂದಾಗಿದೆ.
ಓಕೆ.
ಯಾಕಂದ್ರೆ ಕೆಲವೊಬ್ರು ಜನ ನೋಡಕ್ ಆಸೆ ಪಡ್ತೀನಿ ಅಂದ್ರು ಕೆಲವೊಬ್ರು ಸಾಕು ಬಿಡು ಕಾರ್ತಿಕ, ಎಷ್ಟು ಹೆಸರು ಮಾಡಿದ್ಯಾ ಬೇಡ ಅಂತ ಇದ್ದಾರೆ.
ಹ್ಮ್ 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 ಹ್ಮ್
ಆ ಕಾರಣದಿಂದ ನಾನು ಸಿಂಪಲ್ ಆಗಿ ನನಗೆ ಬೇಕಾದ್ರೆ ಕುಸ್ತಿ ಆಡ್ತೀನಿ. ಕೆಲವೊಂದು ಮೈದಾನಗಳು ಬೇಡ ಆದ್ರೆ ನಮ್ಮ ಭಾಗದಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲಾ ಕಡೆ ಕುಸ್ತಿ ನಿಲ್ಸಿದ್ದೀನಿ.
ಹ್ಮ್ ಹ್ಮ್. ನಿಮ್ಮ ಮಗನ್ ಏನಾದ್ರು ಮುಂದೆ ಕುಸ್ತಿಪಟು ಮಾಡೋ ಆಸೆ ಐತಾ?
ಹಾ ಮೇಡಮ್, ಅವನು ಕುಸ್ತಿ ಆಡ್ತಾನೆ ಅಂದ್ರೆ ಅವನು ಆಡಿಸ್ತೀನಿ.
ಹ್ಮ್
ಅವನು ಮುಂದೆ ಅವ್ನ ಫ್ಯೂಚರ್ ಹೆಂಗೆ, ನಮ್ ತಂದೆಯವ್ರು ಹೆಂಗ್ ನಮ್ನ ಮಾಡಿದ್ರು, ಅವನಲ್ಲಿ ಫ್ಯೂಚರ್ ಅವನು ಮುಂದೆ ಅವ್ನು ನಾನು ಏನ್ ಮಾಡ್ತೀನಿ ಏನಿಲ್ಲ ಅಂತ ಕೇಳ್ತೀವಿ.
ಹ್ಮ್ ಹ್ಮ್
ಕೆಲವೊಂದು ಗೇಮ್ಸ್ಗಳು ಇರ್ತಾವು, ಅದ್ರಲ್ಲಿ ಆದ್ಯತೆಗಳು ಇದ್ದಂತಲ್ಲಿ ಅವನು ಚೆನ್ನಾಗ್ ಮಾಡ್ತಾನೆ ಅಂದ್ರೆ ಅವನಿಗೆ ಮಾಡಿಸ್ತೀವಿ.
ಹ್ಮ್. ಓಕೆ ಕಾರ್ತಿಕ್ ಅವ್ರೆ, ನಮ್ಗೆ ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ರಿ, ಇಷ್ಟೊತ್ತು ನನ್ ಜೊತೆ ಮಾತಾಡಿದ್ರಿ. ನಿಮ್ಮ ಅನುಭವನ ಇನ್ನು ಮಾತಾಡಕ್ ಅವ್ ಮಾಡಿರೋ ಸಾಧನೆಗೆ ಮಾತಾಡಕ್ ಇಷ್ಟ ಟೈಮ್ ಸಾಲಲ್ಲ. ಬಟ್ ಟೈಮಿಂಗ್ ಕೊರತೆ ಇರೋದ್ರಿಂದ ಇನ್ನು ಅವ್ರ ತಾಯಿಯವ್ರನ್ನ ಮಾತಾಡ್ಸ್ಬೇಕು, ಅವ್ರ ಹೆಂಡತಿ ಇದ್ದಾರೆ ಅವ್ರನ್ನು ಮಾತಾಡ್ಸೋಣ. ಇಷ್ಟೊತ್ತು ನನ್ ಜೊತೆ ಮಾತಾಡೋದಕ್ಕೆ ನಿಮ್ಗೆ ತುಂಬಾ thank you. ನಿಮ್ ಫ್ಯೂಚರ್ ಪ್ಲಾನ್ಸ್ ಏನೇ ಇರ್ಲಿ ಎಲ್ಲದಕ್ಕೂ ಆಲ್ the best. ನಮ್ ಕಾರ್ತಿಕ್ ಅಣ್ಣ ಬಿಗ್ ಬಾಸ್ ಗೆ ಸೆಲೆಕ್ಟ್ ಆಗಿ ನಮ್ ರಾಣೇಬೆನ್ನೂರ್ ಹೆಸರು ಇನ್ನೂ ದೊಡ್ಡದಾಗಿ ಅಲ್ಲಿ ಕೂಡ ನೀವು ಸಾಧನೆ ಮಾಡ್ಲಿ ಅಂತ ನಾನು ಆಶಿಸ್ತೀನಿ. Thank you so much ಅಣ್ಣ.
ನಮಸ್ಕಾರ.
Thank you. Hello friends, ಇವ್ರು ಕಾರ್ತಿಕ್ ಅವ್ರ ಅಮ್ಮ, ಅವ್ರನ್ನೂ ಒಂದ್ಸಲ ಮಾತಾಡ್ಸೋಣ ಬನ್ನಿ. ನಮಸ್ತೆ ಅಮ್ಮ, ನಿಮ್ ಹೆಸರಮ್ಮ?
ನಮಸ್ಕಾರ. ಶಾಂತ.
ಓಕೆ ಅಮ್ಮ, ನಿಮ್ ಮಗನ್ ಬಗ್ಗೆ ಏನು ನಿಮ್ಗೆ ಎಷ್ಟ್ ಹೆಮ್ಮೆ ಅನ್ಸುತ್ತಮ್ಮ, ಎಷ್ಟು ಸಾಧನೆ ಮಾಡಿದಾರ ಅವರು?
ಬಾಳ ಹೆಮ್ಮೆ ಅಮ್ಮ.
ಅಮ್ಮ.
ಬಾಳ ಅಂದ್ರ ಅವ್ನ್ ಸಣ್ಣವನಿದ್ದಾಗಿದ್ದ ನಾವು ಅವನು ಆ ಹೋಗ್ ಉಣ್ಣಕ್ ಒಲ್ಲೆ ಅಂದ್ರುನು ನಾವು ಒಟ್ಟ ಅವ್ನ ಉಣ್ಸೋದು, ಹಾಲ್ ಕುಡ್ಸೋದು.
ಪ್ರೀತಿ ಒಬ್ನೇ ಮಗ.
ಆ ಒಂದ್ ಆಡ್ ಕಟ್ಕೊಂಡಿದ್ವಿ ಅವನಿಗೋಸ್ಕರನ.
ಹೌದಮ್ಮ.
ಅದ್ನ ಹಿಂಡೋದು, ಅವ್ನು ಊಟ ಮಾಡತ್ಲೇನ ಹಾಲ್ ಕುಡ್ಸೋದು.
ಕಾರ್ತಿಕಣ್ಣ ಹೆಂಗಮ್ಮ ನಿಮ್ ಜೊತೆ ಹೆಂಗಿರ್ತಿದ್ರು? ಹಿಂಗೆ ಪಂದ್ಯ ಆಡ್ ಬಂದ್ಮೇಲೆ ನಿಮಗೆ ಅವ್ರನ್ನ ನೋಡ್ದಾಗ ಏನ್ ಅನ್ಸುತ್ತೆ, ಹಿಂಗ್ ಗೆದ್ದ್ ಬಂದ ನನ್ ಮಗ?
ತುಂಬಾ ಖುಷಿ ಅಮ್ಮ, ತುಂಬಾ ಎಷ್ಟು ಖುಷಿ ಅಂದ್ರೆ ನಾವ್ ಅವ್ನಿನ್ನು ಅಲ್ಲಿನೂ ಇರ್ತಾನ, ನಾವ್ ಇಲ್ಲೇ ಖುಷಿ ಪಟ್ಟಿರ್ತಿದ್ವಿ.
ತುಂಬಾ ಖುಷಿ. <laughs> ಯಾವಾಗ ಅಣ್ಣ ಗಾಯ ಮಾಡ್ಕೊಂಡ್ ಬಂದಿದ್ದು, ಪೆಟ್ಟಾಗಿದ್ದು?
ಈ ಗಾಯ ಇಲ್ಲ ಅಂದ್ರ ಪೆಟ್ಟ ಆಗ್ಯಾವಮ್ಮ ಅವನ್ಗೆ, ಮಂಡಿ ಇದು ಕಾಲು ಇಂತಲ್ಲಿ ಇವು ಮುಡ ನೋವು ಆಗ್ಯಾವು.
ನಿಮಗೆ ಅವಾಗ ಏನ್ ಅನ್ಸದಮ್ಮ?
ಅದ ಹೆಂಗ್ ಆಡ್ತೀಯಪ್ಪ ನೀ ಕುಸ್ತಿ ಇವಾಗ್ಲೂ ಅಂತಿರ್ತಾನ ನಿಮ್ಮ. ಇವಾಗ ಯಾವಾಗಾರ ಈಗ ಇನ್ನು ಕಾಲ್ ನೋವು ಐತೆ ಅವನಿಗೆ. ಮೊನ್ನೆ ನೋಡುವ ಕಾಲ್ ನೋವು ಐತಿ ಹಂಗ್ ಆಕಿ ಸಸಿಗೆ ಹೇಳ್ತಿರ್ತಾನೆ, ಕಾಲ್ ನೋವು ಐತಿ ಹೆಂಗ್ ಆಡಕ್ ಹೊಕ್ಕೋನೋ ಏನ್ ಸುಗಡ ಅಂತ ನಮಗೆ ಒಂಥರ ಹೆದರಿಕೆ.
ತಾಯಿ ಅಲ್ಲಮ್ಮ.
ಹಂಗ ಹಂಗ ಅನಸ್ತಿರ್ತೈತಿ ನಮಗ.
ನೀವೇನ್ ಬಯಸ್ತೀರಮ್ಮ, ಅಣ್ಣ ಹಿಂಗ ಕುಸ್ತಿ ಮುಂದ್ವರಿಸ್ಲಿ ಏನಾರ ಮಾಡ್ಲಿ ಅಂತೀರಾ ಅಥವಾ ಸಾಕ ಏನ್?
ಅವಂದ್ ಇಷ್ಟ ನಮ್ಗ್. ನಾ ಏನ ಇದನ್ ಮಾಡೋದಿಲ್ಲ, ಅವ್ರ ಅಪ್ಪಾರು ಅವನ್ ಇಷ್ಟ. ನಾವೇನು ಅವ್ನ್ ಒಳ್ಳೇದ್ ಊಟ ಕೊಡೋದು ಅದು ಅದ್ರಾಗ ನಿನ್ ಯಾವ್ದ್ ಅವ್ನ್ ಯಾವ್ದ್ ಇಷ್ಟ ಪಡ್ತತ ಅದ.
ಅಣ್ಣ ಹೆಂಗಿದ್ದ ಅವಾಗ ಕುಸ್ತಿಗೆ ಹೋಗ್ಬೇಕಾದ್ರೆ? ಬೆಳಗ್ಗೆ ಎಷ್ಟ್ ಗಂಟೆಗೆ ಹೋಗಾರ ಅವ್ರ ಪ್ರಾಕ್ಟೀಸಿಗೆ? ಯಾವಾಗ ಹೋಗ್ರಮ್ಮ ಬೆಳಗ್ಗೆ ಎದ್ದು?
ಬೆಳಗ್ಗೆ 6, 5:30, 6 ಗಂಟೆಗೆ ಹೋಗ್ತಾರ.
ಹೌದೇನು?
ಇವಾಗ ಈಗ ಲೇಟ್. ಇವಾಗ ಅಮ್ಮ ಈಗ ಕುರಿ ಎಮ್ಮೆ ಗಿಮ್ಮೆ ಮಾಡ್ಯಾನಲ್ಲ, 6:30ಗೆ ಹೋಗ್ತಾನ.
ಹಾ ಅಮ್ಮ.
6:30ಗೆ ಎದ್ದು 7:45, 6:45ಗೆ, 6:30.
ಅವಾಗೆಲ್ಲ ಊಟಕ್ ನೀವ ಅವ್ರಿಗೆ ತಯಾರಿ ಮಾಡ್ತೀರಿ?
ನಂದೇ ಊಟ. ಇವಾಗ ನಾನೇ ಎಲ್ಲ ಮಾಡ್ರ.
ನೀವ?
ಇವಾಗ ಸಸಿ ಬಂದ್ರದ ಈಗ 2 ವರ್ಷ ಆತಲ್ಲ, 2.5 3 ವರ್ಷ.
ಹಾ, ಮದ್ವೆ ಮದ್ವೆ.
ನಾನ ಎಲ್ಲಾ ಅವನಿಗೆ ಮಾಡ್ಕೊಡ್, ಬೇರೆ ಏನು ಇಲ್ಲ ಮಾವನ.
ಹಾ ಅಮ್ಮ.
ಟಮಟ ಸಾರು, ಒಂದ್ ತತ್ತಿ ಮೊಟ್ಟೆ, ಚಪಾತಿ, ರೊಟ್ಟಿ ಬಿಟ್ರೆ ಬೇರೆ ಏನು ರೈಸ್ ಮತ್ ಏನು ಜಮಾಸಿ ಮಟನ್ ತಿನ್ಬೇಕು, ಚಿಕನ್ ತಿನ್ಬೇಕು ಏನಿಲ್ಲ ಇದೆಲ್ಲ.
ಹ್ಮ್ ಹ್ಮ್ ಹಾ, ಅಂತದೇನಿಲ್ಲ. ಅಣ್ಣ ಮತ್ತ ಹಂಗ್ ನೋಡ್ರಿ ಹುಟ್ತಾನೆ ಗಟ್ಟಿ ಇದ್ನ ಹೆಂಗೆ ಅಣ್ಣ?
ಗಟ್ಟಿ ಅದಮ್ಮ ಅದು.
ಹಾ,
ಅವ್ನ್ಗ್ ಏನ್ ಗಟ್ಟಿ ಅಂದ್ರೆ ಆಡಿನ ಹಾಲ ಗಟ್ಟಿ ಹಾಲು.
ಆಡಿನ ಹಾಲು. ಹಾ
ಅದು ಮತ್ತಿನ್ ಈಗರ ಬಾದಾಮ್ ಜ್ಯೂಸ, ಆ ಜ್ಯೂಸ, ಅವಾಗ ಏನಿಲ್ಲ.
ಹಾ.
ಊಟ ಮಾಡೋದು, ಹಾಲ್ ಕುಡಿಯೋದು.
ಈಗ ನಿಮ್ ಮನೆಗ್ ಯಾರೋ ನಿಮ್ ಸಂಬಂಧಿಕರು ನಿಮಗ್ ಪರಿಚಯಸ್ಥರು ಬಂದಾಗ ಇದನ್ನೆಲ್ಲ ನೋಡಿ ನಿಮಗೆ ಕೇಳ್ತಾರಮ್ಮ, ಅವಾಗ ನಿಮಗೆ ಎಷ್ಟು ಖುಷಿ ಅನ್ಸುತ್ತಮ್ಮ?
ಕೇಳ್ತಾರ, ನಮ್ಗೂ ಖುಷಿನ, ಕುತ್ಗಾರಮ್ಮ ನೋಡ್ರಿ ಅಂತ ಹೇಳ್ತಾನ.
ಹಾ, ಮಗ ಇಷ್ಟೆಲ್ಲ ಸಾಧನೆ ಮಾಡ ನಿಮ್ಗೆ ಒಟ್ ತೃಪ್ತಿ ಐತಿ.
ತೃಪ್ತಿ ಐತಿ ತುಂಬಾ.
ನಿಮ್ಮ ಇನ್ನೊಬ್ಬ ಮಗನ್ ಬಗ್ಗೆ ಕೇಳಿದ್ವಮ್ಮ ನಾವು, ಚಿಕ್ಕವ್ರದಾಗ ಏನ ತೀರ್ಕೊಂಡ್ರಂತ ಪಾಪ.
ಸಣ್ಣ ಅವನಿಗೆ ಆಟನಾಗೇನ ಹೋಲ್ ಇತ್ತಂತ ಸಣ್ಣವನಿಂದ.
ಏನಾಗಿತ್ತಮ್ಮ ಅವ್ರಿಗೆ? ಚಿಕ್ಕವ್ರಿದ್ದಾಗ? ಹಾ
ಅಂದ್ರ 6 ವರ್ಷ ಅದಾನವ.
ಹಾ,
5 ವರ್ಷ 4 5ನೇ ತಿಂಗಳಿಗೆ ಅದು ಕಾಯಿಲೆ ಬಂದಿತ್ತು.
ಹೌದಾ?
ಅವಾಗ ಅವರು ಆಪರೇಷನ್ ಮಾಡ್ಬೇಕು ಒಟ್ಟು ಸಣ್ಣ, ಅವಾಗ ಇಷ್ಟೆಲ್ಲ ಮೆಡಿಸಿನ್ ಇತ್ತೇ ಇಲ್ಲ.
ಇದ್ದಿಲ್ಲ.
ಹೋಗಿ ಬಂದ್ವಿ. ಅವಾಗ ದೊಡ್ಡನಾಗ್ಲಿ ಆಪರೇಷನ್ ಮಾಡ್ತೇವೆ ಅಂದ್ರು. ಅದ ಆಗ್ಲಿಲ್ಲ, ಅಷ್ಟ್ರೊಳಗ ತೀರ್ಕೊಂಡ.
ತೀರ್ಕೊಂಡ್ರು. ಆಮೇಲೆ ಕಾರ್ತಿಕ್ ಅಣ್ಣ ಹುಟ್ಟಿದ್ದಮ್ಮ
ಅಯ್ಯ, ಅವ್ರೆಲ್ಲ ಅಷ್ಟ್ರು ಇವ್ರು 4 ಮಂದಿ ಮಕ್ಳು ಹುಟ್ಟಿದ ಮೇಲೆ ಅವನು ತೀರ್ಕೊಂಡ್ರದು.
ಜೊತೆಗೆ? ಹೌದನ್ಮ?
4 ಮಂದಿ ಇವನ್ನೆಲ್ಲ ಕೈ ಹಿಡ್ಕೊಂಡ್ ಅಡ್ಡಾಡನ ಅವನು.
ಹೌದ್.
ಇವ್ನಿಗೆ ಕಾಲ್ ಬಂದಿದ್ದಿಲ್ಲ. ಅಲ್ಲೇ ಅಷ್ಟು ನಮ್ಮ ಇನ್ನು ಸಣ್ಣ ಮಗಳು ಎಲ್ಲಾರ್ದು ಅಡ್ಡಾಡ.
ಈಗ ಹೆಂಗಮ್ಮ ಮೊಮ್ಮಗನ ಕುಸ್ತಿ ಪಟ ಆಗ್ಲಿ ಅಂತೀರಾ?
ಅಯ್ಯ ಅಣ್ಣ, ಈಗ ಫುಲ್ ನಾನು ಈಗ ಈ ಸಸಿಗೆ ಈಗ ಹೇಳ್ತಾನೆ, ಇವ್ರಿನ ಕಸು ಮಾಡವ ಅವನ್ಗೆ ನಿನ್ ನಿನ್ ಇವಾಗ ನಾನ್ ಮಾಡಕ್ಕಾಗಲ್ಲಮ್ಮ, ಆ ನಿಂದವ ಎಲ್ಲಾ ನೀನ್ ಮಾಡ್ಬೇಕು.
ಸಪೋರ್ಟ್ ಮಾಡ್ತೀರಿ ಮಗನ್ ಹೆಂಗ್ ಮಾಡಿ ಇನ್ಮೇಲೆ ಅಕ್ಕ ಹೌದು.
ಆಕಿ ಮೊದ್ಲೇ ತಾಯಿ ಪಾಠನೇ, ಹೌದಲ್ಲ? ಅದಕ್ಕ
ನೀವ್ ಹೆಂಗೆ ಕಾರ್ತಿಕ್ ಅಣ್ಣ ಮಾಡಿದ್ರೆ
ನೀನ್ ಐಪಟ್ ನೀನ್ ಮಾಡು ಅಂತ ಹೇಳ್ತಾನ ಅಷ್ಟೇ.
Thank you so much ನಮ್ ಜೊತೆ ಮಾತಾಡಿದ್ದಕ್ಕೆ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರ್ಲಿ.
ಇರ್ಲವ್ವ, ಏನ್
Thank you so much. Thank you, thank you. ನಮಸ್ತೆ ಫ್ರೆಂಡ್ಸ್, ಕಾರ್ತಿಕ್ ಅವ್ರ ವೈಫ್ ನಮ್ ಜೊತೆ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಮ್ಯಾಮ್.
ನಮಸ್ತೆ ಅಕ್ಕ.
ನಿಮ್ಮ ಹೆಸರು?
ಲಕ್ಷ್ಮೀ ಕಾರ್ತಿಕ್ ಅಂತ.
ನೀವು ರೆಸ್ಲರ್ ಅಂತ ಕೇಳ್ಪಟ್ಟೆ, ನಿಮ್ ಬಗ್ಗೆ ಸ್ವಲ್ಪ ಹೇಳಿ. ನಿಮ್ದು ಊರು?
ನಮ್ದೂರು ಬೆಳಗಾಂ ಹತ್ರ ಕಕ್ಕೇರಿ ಅಕ್ಕ ನಮ್ಮೂರು. ನಾನು ಈಗ ಮ್ಯಾರೇಜ್ ಆಗಿ ಬಂದು ಅಲ್ಲ 5 ವರ್ಷ ಆಯ್ತು ರಾಣೆಬೆನ್ನೂರಿಗೆ ಬಂದು.
ನೀವು ರೆಸ್ಲಿಂಗ್ ಮಾಡ್ತಿದ್ರಿ ಫಸ್ಟ್?
ನಾನು 5th class ಇಂದನು ಅಪ್ ಟು ಡಿಗ್ರಿವರೆಗೂ ಕುಸ್ತಿ ಆಡೇನಕ್ಕ.
ಎಷ್ಟ್ ಮ್ಯಾಚ್ ಆಡಿರ್ಬೋದು ನೀವು?
ನಾನು ಒಂದು 18 ನ್ಯಾಷನಲ್ ಆಡೇನಕ್ಕ.
ವಾವ್.
ಅದ್ರಲ್ಲಿ 9 ನ್ಯಾಷನಲ್ ಮೆಡಲ್ ಇದಾವ ನಂದು.
ಓ ಗ್ರೇಟ್. ನನ್ಗೆ ಖುಷಿ ಅನಿಸ್ತಾ ಇತ್ತು, ಪೂರಾ ಫ್ಯಾಮಿಲಿನೇ ರೆಸ್ಲರು, ಅಂಕಲು ರೆಸ್ಲರು, ಕಾರ್ತಿಕ್ ಅಣ್ಣನು ರೆಸ್ಲರು, ವೈಫು ಕೂಡ ರೆಸ್ಲರು.
ಹೌದಕ್ಕ.
ಖುಷಿ ಅನಿಸ್ತಾ. ಆಮೇಲೆ ನಿಮ್ದು ಫಸ್ಟ್ ಮ್ಯಾಚ್ ನ ಎಷ್ಟನೇ ವಯಸ್ಸಲ್ಲಿ ಆಡಿದ್ರಿ ನೀವು?
ನಾನು 5ನೇ ಕ್ಲಾಸ್ ಅಲ್ಲಿ ಇದ್ದಾಗನೇ ಮೈಸೂರು ದಸರಾದಲ್ಲಿನೇ ನನ್ ಫಸ್ಟ್ ಪ್ಲೇಸ್ ಆಗಿದ್ದಕ್ಕ. ಅಂದ್ರೆ ಅದು ಥರ್ಡ್ ಪ್ಲೇಸ್ ಆಗಿದ್ ನಂದು. ಮೈಸೂರು ದಸರಾದಲ್ಲಿ.
ಹೌದು. ಆಮೇಲೆ ಡಿಗ್ರಿ ಆದ್ಮೇಲೆ ಮತ್ತ ಆಡ್ಲಿಲ್ಲ?
ಇಲ್ಲ, ಆಡೇನಕ್ಕ. ನನ್ ಮ್ಯಾರೇಜ್ ಆದ್ಮೇಲೆನು ನಮ್ಮ ಅತ್ತಿ ಮಾವ ನಂಗೆ ಸಪೋರ್ಟ್ ಮಾಡಿದ್ದಾರೆ.
ಹೌದ್ರಿ.
ಮ್ಯಾರೇಜ್ ಆದ್ಮೇಲೆ ನಾನು 2 ನ್ಯಾಷನಲ್ ಆಡಿದ್ದೇನಕ್ಕ. ಮತ್ತೆ ಒಂದು ರಾಜಸ್ಥಾನ, ಒಂದು ಹರಿಯಾಣ.
ವಾವ್.
ಒಂದ್
ಕಾರ್ತಿಕ್ ಅಣ್ಣ ಅವಾಗಿಂದ ಪರಿಚಯನ? ಇನ್ನ ಮದ್ವೆ ಅರೇಂಜ್ ಮ್ಯಾರೇಜ್ ಅಲ್ವಾ?
ಇಲ್ಲ, ಲವ್ ಮ್ಯಾರೇಜ್.
ಹೌದ್ರಿ. ರೆಸ್ಲರ್ ವೆಸ್ಲರ್ ಹೆಂಗ್ ಪರಿಚಯ ಆದ್ರ ಅಣ್ಣ?
ಇದೇ ತರ ಕುಸ್ತಿ ಅಲ್ಲಿ ಹೋದಾಗೆಲ್ಲ ಹಿಂಗ
ಪರಿಚಯ ಆದ್ರ. ಅವ್ರ ಮ್ಯಾಚ್ ನೋಡ್ತಿದ್ರೆ ಅಣ್ಣ?
ಅವ್ರದ್ದು ಅವಾಗೆಲ್ಲ ದೊಡ್ಡ ಅಭಿಮಾನಿ ಅಕ್ಕ ನಾವು.
ಹೌದ್ರಿ.
ಅವ್ರೆಲ್ಲಾರ ಸಿಕ್ಕ್ರೆ ಅವ್ರ ಕಾಲ್ ನಮಸ್ಕಾರ ಮಾಡೋದು, ಅವ್ರ ಜೊತೆ ಫೋಟೋ ತಕೊಳ್ಬೇಕ ಅನ್ಸೋದು.
ನೀವು ಆಕ್ಚುಲಿ ಎಲ್ಲಾ ಹೆಣ್ಮಕ್ಳಿಗೂ ಸ್ಫೂರ್ತಿ ಇವ್ರು. ಎಲ್ಲಾ ಹೆಣ್ಮಕ್ಳು ಏನೋ ಲೈಫ್ ಅಲ್ಲಿ ಒಂದ್ ಏನ್ ಚಿಕ್ಕ ನೋವಾದ್ರೂ ನಾವ್ ತಡ್ಕೊಳಲ್ಲ ಹಂಗಿರ್ತೀವಿ. ಬಟ್ ಇವ್ರು ನೋಡಿ ಒಂಥರ ಸ್ಫೂರ್ತಿನೇ ಹೆಣ್ಮಕ್ಳಿಗೆ. ಲೈಫ್ ಅಲ್ಲಿ ಏನೋ ಸಾಧಿಸ್ಬೇಕು ನಾವು, ಏನಾದ್ರು ಬೆಳಿಬೇಕಂದ್ರೆ ಇವ್ರು ನೋಡಿ ಕಲಿಬೇಕನ್ಸುತ್ತೆ. ಯಾಕಂದ್ರೆ ನ್ಯಾಷನಲ್ ಲೆವೆಲ್ ಗೆ ಆಡೋದಂದ್ರೆ ಅಷ್ಟ್ ಈಸಿ ಇರಲ್ಲ. ಬಟ್ ಇಲ್ಲಿ ನನಗೆ ನೀವೇ ಒಂಥರ ಸ್ಫೂರ್ತಿಯಾಗೆ ಕಾಣ್ತಿದ್ರಿ ನನ್ಗೆ. ಮತ್ತೆ ನಿಮ್ ಪಾಪನು ಮಾಡ್ತೀರಾ ಕುಸ್ತಿ ಪಟುನ?
ಹೂನಕ್ಕ, ನನ್ಗ ಅದೊಂದ್ ಆಸೆ. ಅಂದ್ರೆ ನಮ್ಗೆ ಇಬ್ರಿಗೂ ಇಷ್ಟೆಲ್ಲ ಸಾಧನೆ ಮಾಡಿದ್ರು ನಾವ್ ಇವತ್ತಿಗೂ ಬೆಳಗ್ಗೆ ಎದ್ದ ತಕ್ಷಣ ಇದೇ ನೋಡ್ತೇವ್ ನಾವು. ಅವಾಗ ಒಂಥರ ಇಷ್ಟೆಲ್ಲ ಮಾಡಿದ್ರು ನಮ್ಗೊಂದ್ ಜಾಬ್ ಆಗ್ಲಿಲ್ಲ ಅಂತೇಳಿ. ಆದ್ರೆ ನನ್ ಮಗಳಿಗೆ ನನ್ ಮಗಗೆ ಆತರ ನಮ್ಮ ಅತ್ತಿ ಮಾಮ ಅವ್ರಿಗೆ ಭಾರಿ ಅದೊಂದು ಕನ್ಸು, ಮಾಡ್ಬೇಕು, ಬೆಳಿಬೇಕು, ಅವ್ರಿಗಾದ್ರೂ ಕೆಲ್ಸ ಸಿಗ್ಬೇಕಂತ.
ಮಾಡ್ಲಿ, ಆಗ್ಲಿ ಮೇಡಮ್ ಅವ್ರೆ, ನಿಮ್ಮಂಗೆ ಗಂಡ ಹೆಂಡ್ತಿ ಹೆಂಗಿದ್ದೀರ ಅದೇ ತರ ಅವರು ಬೆಳಿಲಿ ಮುಂದೆ. ಆಮೇಲೆ ನಿಮ್ ಮನೇಲೂ ನಿಮ್ಗ್ ಸಪೋರ್ಟ್ ಇತ್ತಲ್ವಾ ಕುಸ್ತಿ ಆಡಕ್ಕೆ?
ಹ್ಞೂ ಅಕ್ಕ, ನಮ್ಮ ಅಪ್ಪಾರು ದೊಡ್ಡ ಅದು ಕುಸ್ತಿಯಲ್ಲಿ ಅವ್ರು ಕುಸ್ತಿ ಆಡ್ಯಾರ.
ಹೌದಾ?
ನಾವ್ 3 ಜನ ಮಕ್ಕಳು ಹುಟ್ಟಿದ ಮೇಲೆನೂ ಕುಸ್ತಿ ಆಡ್ಯಾರ ಅವ್ರು.
ನೀವು ಪ್ರಾಕ್ಟೀಸ್ ಅಲ್ಲೇ ಹೋಗ್ತಿದ್ರೆ?
ನಾನ್ ಬೆಲ್ಗಾಮ್ ಹಾಸ್ಟೆಲ್ ಇದ್ದಿದ್ದಕ್ಕ.
ಹೌದಾ? ಅಂದ್ರೆ ಎಷ್ಟು ವರ್ಷ ಆಡಿರಿ ನೀವು? ಅಂದ್ರೆ ಡಿಗ್ರಿ ಅಂದ್ರೆ
ಒಂದ್ 13-14 ವರ್ಷ ಆಡೇನಕ್ಕ ನಾನು.
ಓಕೆ.
ಎಜುಕೇಶನ್ ಆಗಿದ್ದು ಆಳ್ವಾಸ್ ಕಾಲೇಜಲ್ಲಿ. ನನ್ ಕೋಚ್ ಬಂದ್ಬಿಟ್ಟು ತುಕಾರಾಮ್ ಗೌಡ ಅಂತ. ಇವಾಗ ಅವ್ರ
ಅಣ್ಣ. ಹೌದಾ? ಅಣ್ಣ ಎಷ್ಟೆಲ್ಲ ಸಾಧನೆ ಮಾಡಿದಾರಲ್ಲ, ನಿಮ್ಗೇನ್ ಅನ್ಸುತ್ತೆ?
ಅದು ಹೇಳಕ್ ಮಾತೆ ಬರಲ್ಲಕ್ಕ, ಅದು ಅಷ್ಟು ದೊಡ್ಡ ಸಾಧನೆ ಅದು.
ಖುಷಿ ಅನ್ಸುತ್ತೆ.
ಈಗ ಇನ್ನೊಬ್ರು ಬಂದ್ ನಿಮ್ ಹತ್ರ ಕೇಳಿದಾಗ ಕಾರ್ತಿಕ್ ಅಣ್ಣನ್
ಖುಷಿ ಆಗುತ್ತೆ ಎಲ್ಲಾರು. ಕಾರ್ತಿಕ್ ಅವ್ರ ಹೆಂಡತಿ ಅಂದ್ರೆ ಎಲ್ಲಾರು ಒಂಥರ ಇದನ್ ಮಾಡ್ತಾರ.
ಹೆಮ್ಮೆ ಅನ್ಸುತ್ತೆ. Thank you so much ma'am, ನಮ್ ಜೊತೆ ಮಾತಾಡಿದಕ್ಕೆ. ಅಣ್ಣ, ನೀವು ಯಾವಾಗ್ಲೂ ಹೀಗೆ ನಗ್ನಗ್ತಾ ಇರಿ. ನಿಮ್ ಪಾಪನು ಒಂದ್ ದೊಡ್ಡ ರೆಸ್ಲರ್ ಆಗಿ ಮಾಡಿ, ಅವಂದು ಇಂಟರ್ವ್ಯೂ ಒಂದಿವ್ಸ ನಾನು ಇದ್ರೆ ನಾನು ಪಕ್ಕಾ ಮಾಡ್ತೀನಿ. Thank you so much ma'am, thank you so much. ನಾನು ಇನ್ನೊಂದ್ ಪ್ರಶ್ನೆ ಏನ್ ಕೇಳ್ಬೇಕಂದ್ರೆ, ನೀವ್ ಯಾರ್ಯಾರಿಗೆ thank you ಹೇಳಕ್ ಇಷ್ಟಪಡ್ತೀರಾ? ನಿಮಗೆ ಸಪೋರ್ಟ್ ಫಸ್ಟ್ ಇಂದನೂ ಸಪೋರ್ಟ್ ಮಾಡ್ದವ್ರಿಗೆ, ಆಮೇಲೆ ನಿಮಗೆ ಮನಸ್ಸಲ್ಲಿ ಏನಾದ್ರು ಇದ್ರೆ ಇವ್ರಿಗೆ ನಾ thank you ಹೇಳ್ಬೇಕಪ್ಪ ಅಂತ ಅಭಿಮಾನ ಇದ್ರೆ ಯಾರಿಗೆ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ನಾನು ಮೊದ್ಲು ಹೇಳ್ಬೇಕಂದ್ರೆ ನಾನು ಇಲ್ಲೇ ರಾಣೆಬೆನ್ನೂರಲ್ಲಿ ಕುಸ್ತಿ ಆಡ್ತಿದ್ದಾಗ ನಮ್ಮ ಅತ್ತೆ ಅಂಶಲ್ ಗಡಿಮನಿ, ಮತ್ತೆ ನಮ್ಮ ಬಿಲಿಂಗೇಶ್ವರ ಗಡಿಮನಿ, ನಮ್ಮ ರಾಣೆಬೆನ್ನೂರಲ್ಲಿ ಇರುವಂತ ಎಲ್ಲಾ ಗಡಿಮನಿ ಇದ್ದವರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಊರಿನ ಜನ ಹೇಳ್ಬೇಕಂದ್ರೆ ಎಲ್ಲರೂ ನಮ್ಮ ಊರಿನ ಜನ ಯಾರ್ಯಾರು ಇದಾರೆ ಎಲ್ಲರೂ ಪ್ರತಿಯೊಬ್ಬರು ತುಂಬಾ ಕುಸ್ತಿ ಆಡ್ಬೇಕಾದ್ರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಾವು ಬೆಳಿಬೇಕಾದ್ರೆ ಅವ್ರೆಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಈಗ ಅವರು ನಮ್ಮನ್ನು ಬೆಳೆಸ್ಲಿಲ್ಲ ಅಂದ್ರೆ ನಾವ್ ಏನೋ ಮಾಡಕ್ಕಾಗ್ತಿಲ್ಲ. ಯಾಕಂದ್ರೆ ನಾವ್ ಎಲ್ಲಾ ಜಾತಿಯವರಾಗ್ಲಿ, ಎಲ್ಲಾ ಧರ್ಮದವರಾಗ್ಲಿ, ಎಲ್ಲಾ ಧರ್ಮದವರು ಜಾತಿಯವರು ನಮ್ಮನ್ನ ಬೆಳೆಸಿದ್ದಾರೆ. ಇವರು ಅವ್ರು ಅಂತ ನಾ ಹೇಳ್ತಾ ಇಲ್ಲ. ನಮ್ಮ ರಾಣೆಬೆನ್ನೂರಲ್ಲಿ ಇರುವಂತ ಎಲ್ಲರೂ ಪ್ರತಿಯೊಬ್ಬರು ತುಂಬಾ ಸಹಕಾರ ಮಾಡಿದ್ದಾರೆ ನಮ್ಗೆ, ತುಂಬಾ ಖುಷಿ. ಅವ್ರಿಗೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ. ಅದೇ ರೀತಿ ನನಗೆ ಕರ್ನಾಟಕದಲ್ಲಿ ನಮ್ಮ ರಾಣೆಬೆನ್ನೂರು ಅಷ್ಟೇ ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ನಾನು ಯಾವುದೇ ಊರಲ್ಲಿ ಹೋದ್ರು ಪ್ರತಿಯೊಬ್ಬರು ನನಗೆ 1 ರೂಪಾಯಿ ಆಗ್ಲಿ, 10 ರೂಪಾಯಿ ಆಗ್ಲಿ, 100 ರೂಪಾಯಿ, 1000 ರೂಪಾಯಿ ಆಗ್ಲಿ ಕೊಟ್ಟಂತವ್ರು ಬೆಳೆಸ್ತವ್ರು ಬಹಳ ಜನ ಇದಾರೆ. ಅವ್ರಿಗೆ ನಾನು ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತೀನಿ.